ಭಾವನೆ ಮೇಲೆ ನಿಂತಿದೆ, ಭಾವನಾತ್ಮಕವಾಗಿ ನಿಂತಿದೆ. ಕಾಂಗ್ರೆಸ್ ರೀತಿಯಲ್ಲಿ ಇವತ್ತು ಬಂಡಲ್ ಮೇಲೆ ನಿಂತಿದೆ. ಇವತ್ತು ಭರವಸೆಗಳು, ಬಂಡಲ್ ಭರವಸೆಗಳನ್ನ ಕೊಟ್ಟು ರಾಜ್ಯದ ಆಡಳಿತವನ್ನ ಹಾಳು ಮಾಡುವಂತ ಕೆಲಸ ಮಾಡಿಲ್ಲ. ಅರ್ಥ ಆಯ್ತಲ್ಲ? ನೂರ ನಲ್ವತ್ತು ಕೋಟಿ ಜನರ ಭಾವನೆಗೆ ಧಕ್ಕೆ ಆಗದಂತೆ ನಡ್ಕೊಳ್ಳುವಂಥದ್ದನ್ನೇ ಒಂದು ಧನಾತ್ಮಕವಾದಂಥ ಸರ್ಕಾರ, ಧನಾತ್ಮಕವಾದಂಥ ಒಂದು ಪಕ್ಷ ಆಗುತ್ತೆ ಅದು. ನಾವು ಈ ಪಕ್ಷ ಉದಯ ಆಗಿರೋದೇನೆ ಬಹುಸಂಖ್ಯಾತರನ್ನ ಉಳಿಸ್ಲಿಕ್ಕೆ, ಈ ದೇಶದ ಹಿರಿಮೆ ಗಿರಿಮೆಯನ್ನ ಹೆಚ್ಚಿಸ್ಲಿಕ್ಕೆ, ಅದಕ್ಕೋಸ್ಕರ ಈ ಪಕ್ಷ ಉದಯ ಆಗಿದೆ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತ, ಭಾರತೀಯರ ಬಗ್ಗೆ ಇಡೀ ವಿಶ್ವದಲ್ಲಿ ಒಂದು ಹಿರಿಮೆ ಹೆಮ್ಮೆ ಆಗಿದೆ ಅಂತಂದ್ರೆ ಇದು ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತ, ಆ ಭಾವನೆಗಳ ಮೇಲೆ ಆಗಿದೆ.
ಓಕೆ ಧೀರಜ್ ಸರ್, ಎರಡೇ ಮಾತು. ದೊಡ್ಡಬಳ್ಳಾಪುರದಲ್ಲಿ ಈ ದೊಡ್ಡಬಳ್ಳಾಪುರ ಕ್ಷೇತ್ರದಾದ್ಯಂತ ಈಗ ಪ್ರವಾಸ ಆಗ್ತಾ ಇದೆ, ಹೇಗೆ ರೆಸ್ಪಾನ್ಸ್ ಸಿಗ್ತಾ ಇದೆ?
ಸರ್, ದೊಡ್ಡಬಳ್ಳಾಪುರದಲ್ಲಿ ಕಳೆದ ಚುನಾವಣೆ, ಲೋಕಸಭೆ ಚುನಾವಣೆ, ಕಳೆದ ವಿಧಾನಸಭೆ ಚುನಾವಣೆಗಿಂತ ಅತಿ ಹೆಚ್ಚಿನ ರೀತಿಯಲ್ಲಿ narendramodi ಅವರಿಗೆ, ಡಾಕ್ಟರ್ ಕೆ.Sudhakar ಅವರಿಗೆ ಬೆಂಬಲ ಇರುತ್ತೆ. ನೂರಕ್ಕೆ ನೂರು ಇವತ್ತೇ ಭರವಸೆಯನ್ನ ಕೊಡ್ತೀವಿ. ಒಂದು ಲಕ್ಷಕ್ಕೂ ಹೆಚ್ಚು ಮತವನ್ನು ನಾವು ದೊಡ್ಡಬಳ್ಳಾಪುರದಲ್ಲಿ ಪಡೆದೇ ಪಡಿತೀವಿ. ನಮ್ಮ ಅಭ್ಯರ್ಥಿಗಳಿಗೆ ಭಾರಿ ಅಂತರದ ಬಹುಮತ.